ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಯಾಚನೆ ಸಭೆಯನ್ನು ಕುಶಾಲನಗರದ ಖಾಸಗಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಎಂಎಲ್ಸಿ ಡಾಕ್ಟರ್ ಡಿ ತಿಮ್ಮಯ್ಯ ಮಾತನಾಡಿ, ದೇಶಕ್ಕೆ ಕಾಂಗ್ರೆಸ್ ಕೊಡುಗೆ ಅಪಾರವಿದೆ. ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನಗೈದವರು ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ ಪಕ್ಷದ ಸುದೀರ್ಘ ಆಡಳಿತದಿಂದ ಇಂದು ದೇಶ ಸ್ವಾವಲಂಬಿಯಾಗಿ ಸುಭದ್ರವಾಗಿದೆ. ಆದರೆ ಇಂದಿನ ಮೋದಿ ಸರ್ಕಾರ ಪೊಳ್ಳು ಭರವಸೆಯಲ್ಲಿ ತಮ್ಮ ಅಧಿಕಾರಾವಧಿ ಮುಗಿಸಿ ಜನರನ್ನ ಮೂರ್ಖರನ್ನಾಗಿಸಿದೆ. ಬಿಜೆಪಿ ಪಕ್ಷ ಕೇವಲ ಉಳ್ಳವರ ಪರವಾದ ಪಕ್ಷ ಅಂತ ಆರೋಪಿಸಿದವರು, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಿ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದ ಕೊಡುಗೆ ನೀಡಿರುವುದು ಶ್ಲಾಘನೀಯವೆಂದರು. ಭವಿಷ್ಯದಲ್ಲಿ ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ಕಾಂಗ್ರೆಸ್ ಬೆಂಬಲಿಸಿ ಮತ ನೀಡುವಂತೆ ಕರೆ ನೀಡಿದರು.
ಜಮ್ಮು ಕಾಶ್ಮೀರದವರು, ಊಟಿಯವರು, ಇವರೆಲ್ಲ ಕೇಳಿ ಅನ್ನ ತಗೊಳ್ತಾರೆ ಸರ್. ಹಾಗೆ ಒಂದು ಸಣ್ಣ ಎಕ್ಸಾಂಪಲ್ ಅದು. ಹಾಗಾಗಿ ಅದು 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 ಖರ್ಗೆಯವರು ತೆಗೆಯಲ್ಲ. ಈಗ ಬಂದಿರ್ತಕ್ಕಂಥ ಸಾಮಾನ್ಯ ನ್ಯಾಯಕ್ಕೋಸ್ಕರ ಸಮಾಜ ಈಗಾಗಲೇ ನಮ್ಮ ಚಂದ್ರನೆಲ್ಲ ಮಾತಾಡಿದ್ದಾರೆ. ನಮ್ಮ ಸತ್ವ ಪರೀಕ್ಷೆ ಮತ್ತು ವ್ಯಕ್ತಿ ವ್ಯಕ್ತಿತ್ವ ರೂಪಕಲ್ಪನೆ ಇಲ್ವೋ ಅನ್ನೋದ್ರ ಬಗ್ಗೆ ದಯವಿಟ್ಟು ಇದನ್ನು ಗಂಭೀರವಾಗಿ ಹತ್ತು ವರ್ಷದ ಹಿಂದೆ ನೀವು ನೋಡಿದಾಗ ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷದ ಇಲ್ಲಿವರೆಗೆ ಸ್ವಾತಂತ್ರ್ಯನ ಬ್ರಿಟಿಷರಿಂದ ಬಿಡಿಸ್ಕೋಬೇಕಾದ್ರೆ ಯಾವ ಜನಸಂಘ, ಯಾವ ಬಿ ಜೆ ಪಿಯವರು ಯಾರು ಕೂಡ ಜೈಲು.
ಕಾಂಗ್ರೆಸ್ ಮುಖಂಡ ರಾಚಪ್ಪ ಮಾತನಾಡಿ, ಕೊಡಗು ಮೈಸೂರು ಕ್ಷೇತ್ರದಲ್ಲಿ ಸಂಚರಿಸಿ ಪರಿಶಿಷ್ಟ ಜಾತಿ ಸಮುದಾಯದವರ ಕುಂದುಕೊರತೆ ಆಲಿಸಲು ಖುದ್ದು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಎಲ್ಲೆಡೆ ಸಭೆಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಸಮುದಾಯದವರಿಗೆ ದೊರೆಯುತ್ತಿದ್ದ ಸೌಲಭ್ಯಗಳನ್ನು ಹಂತ ಹಂತವಾಗಿ ಕಡಿತಗೊಳಿಸಿದ ಬಿಜೆಪಿ ಪಕ್ಷ ಮೀಸಲಾತಿಗೆ ವಿರುದ್ಧವಾಗಿದೆ. ಈ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸುವುದು ಅಗತ್ಯವಿದೆ ಎಂದರು.
ಹೊನ್ನೇನಹಳ್ಳಿ ಮತ್ತು ಮುತ್ತೂರು ಅಲ್ಲೆಲ್ಲ ದೌರ್ಜನ್ಯ ಆದಾಗ ಸಾಹೇಬ್ ತಕ್ಷಣ ಭೇಟಿ ನೀಡಿ ಕೋಟ್ಯಾಂತರ ರೂಪಾಯಿ ಪರಿಹಾರ ಕೂಡ ಕೊಡ್ತಿದ್ದಾರೆ. ಅದೇ ರೀತಿ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಎಚ್ ಡಿ ಕೋಟೆ, ಹೊನ್ನಮ್ಮನ ಕೋಟೆ, ಹೊನ್ನಮ್ಮನಕಟ್ಟೆ ಮತ್ತು ಇದು ಹುಣಸೂರು, ತಿಪ್ಪೂರು, ಮತ್ತು ಗುಂಡ್ಲುಪೇಟೆ, ಕಂದಗಾಲ, ಅಂಕಳ್ಳಿ, ಸಾಕಷ್ಟು ನಂಜನಗೂಡು, ಹುಳುಮಾವು ಇಲ್ಲೆಲ್ಲ ದೌರ್ಜನ್ಯ ಆದಾಗ ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ ಸಾಹೇಬರು ಏಕ್ದಮ್ ರಾಜಕಾರಣಕ್ಕೆ ಬಂದವರಲ್ಲ.
ಆದಿಜಾಂಬವ ಸಂಘದ ವಿಭಾಗೀಯ ಅಧ್ಯಕ್ಷ ಕೆಪಿಸಿಸಿ ಎಸ್ಸಿ ಘಟಕದ ಸಂಚಾಲಕ ಎಡತೊರೆ ಎಂ ನಿಂಗರಾಜು ಮಾತನಾಡಿ, ಬಡವರ ಪರವಾಗಿರುವ ಕಾಂಗ್ರೆಸ್ ಪಕ್ಷ ಬೆಂಬಲಿಸುವ ಅನಿವಾರ್ಯತೆ ಇದೆ. ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಜನಸಾಮಾನ್ಯರ ಜೀವನ ಅಧಪತನ ಕಂಡಿದೆ. ಭರವಸೆಯ ಬದುಕಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ಅಗತ್ಯವಿದೆ ಎಂದರು.
ಕೊಡಗು ಕ್ಷೇತ್ರವನ್ನು ನೀವು ಪ್ರತಿನಿಧಿಸಬೇಕು, ಅಲ್ಲಿ ಹೋಗಿ ಆ ಕಷ್ಟ ಸುಖ ಕೇಳಿ ಪಕ್ಷಕ್ಕೆ ಹೆಚ್ಚಿನ ರೀತಿ ನೀವು ಬಲ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರು ಡಾಕ್ಟರ್ ಜಿ ಉಮೇಶ್ ಸಾಹೇಬರಿಗೆ ಜವಾಬ್ದಾರಿ ವಹಿಸಿದ್ದಾರೆ. ಯಾಕಂದ್ರೆ ಇದು ಲೋಕಸಭಾ ಕ್ಷೇತ್ರ, ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಚಾಮರಾಜ ಜಿಲ್ಲೆಗೆ ಸೀಮಿತ. ಆದರೆ ಮೈಸೂರು ಕೊಡಗು ಕ್ಷೇತ್ರಕ್ಕೆ ನೀವು ಹೆಚ್ಚಿನ ರೀತಿ ಆಸಕ್ತಿ ವಹಿಸಿ ಅಲ್ಲಿರುವಂಥ ದಲಿತ ಮತಗಳು ಮತ್ತು ಹಿಂದುಳಿದ ರೀತಿಯಲ್ಲಿ ಸಂಘಟಿಸಿ.
ಕುಶಾಲನಗರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪರ ಚಟುವಟಿಕೆಗಳಲ್ಲಿ ಕಾರ್ಮಿಕ ಘಟಕದ ಪಾತ್ರ ಹೆಚ್ಚಿನದಾಗಿದೆ ಎಂದು ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ತಿಳಿಸಿದರು.